ಸಾಕ್ಷಿಗಳನ್ನ ಕುಡೀಕರಣ ಮಾಡಿದ್ರಲ್ಲ ಅದಾಗಿರ್ಬೋದು ಅಲ್ಲಿ ಅದನ್ನ ಇವರು ಕ್ರಾಸ್ ಮಾಡೋದ್ರಲ್ಲಿ ಏನೋ ಎಡವಿದಾರೆ ಅಂತ ಹೇಳಿ ನನಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಸರ್ ಇವತ್ತು ಶ್ರೀ ಪ್ರಜ್ವಲ್ ರೇವಣ್ಣವರು ಕಣ್ಣೀರ್ ಹಾಕಿದಾರೆ ಅಂತೇಳಿ ನಾವು ಭಾವುಕರಾಗುವಂತ ಸಲಿವಾ ಕಾರಣ ಯಾಕೆ ಅಂತಂದ್ರೆ ಸಾವಿರಾರು ಕುಟುಂಬಗಳ ಹಿಂದೆ ಕಣ್ಣೀರು ಹಾಕಿದವಲ್ಲ ನಾವು ಅದನ್ನು ಕೂಡ ಹೆಚ್ಚು ಮಾಡಬೇಕಲ್ಲ ಹಿಂದೆ ಅವರಿಂದ ಎಷ್ಟು ಕುಟುಂಬಗಳು ಕಣ್ಣೀರ್ ಹಾಕಿ ರೋಡಿ ಬಂದು ಕುಳಿತಿದ್ದಾರೆ ಎಷ್ಟು ಜನ ನಿಸಾಯಕರ ಹೊರಗೆ ಬರೋಕ್ಕಾಗಿಲ್ಲ ಇಲ್ಲಿ ಹೇಳೋಕ್ಕಾಗಿಲ್ಲ ಎಷ್ಟು ಜನ ಅವರು ಎದುರಾಕಂದ್ರೆ ನಾವು ಬರ್ಕಕ್ಕಾಗಲ್ಲ ಅನ್ನೋ ಭಾವನೆಯಲ್ಲಿ ಕೆಲವು ಹೇಳ್ತಾರೆ ಸೊ ಹಾಗಾಗಿ ಬಹಳ ಇನ್ನೊಂದೇನು ಅಂತಂದ್ರೆ ನಂಬಿಕೆಯನ್ನ ಪದಕ್ಕೆ ರೇವಣ್ಣನ ಕುಟುಂಬದವರು ತುಂಬ ದೂರದಲ್ಲಿದ್ದಾರೆ ಸ್ಪಷ್ಟವಾಗಿ ಹೇಳಿಕೆ ಇಚ್ಛೆ ಸೊ ಯಾವ ಮಟ್ಟದ ಅಧಿಕಾರ ದುರುಪಯೋಗ ಮತ್ತೆ ತನ್ನ ಹಣಬಲ ಉಪಯೋಗಿಸಿದ್ರು ಕೂಡ ಏನು ಉಪಯೋಗ ಆಗಲ್ಲ ಅನ್ನೋದಕ್ಕೆ ಒಂದು ಸರಿಯಾದ ನಿದರ್ಶನವಾದಂಥ ತೀರ್ಪು ಬಂದಿದೆ ಅಂತ ಹೇಳಿಕೆ ಪಟ್ಟಣ ತೀರ್ಪು ನಾನು ಒಬ್ಬ ವಕೀಲನಾಗಿ ಕಾಮನ್ ಪೀಪಲ್ ಆಗಿ ಮಾತನಾಡಬಹುದು ಘನವ್ಯಕ್ತಿ ನ್ಯಾಯಾಲಯಕ್ಕೆ ಇರುವಂಥ ಒಂದು ವಿವೇಚನೆ ಬಿಟ್ಟಂಥದ್ದು ಯಾವ ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕೂಡೀಕರಣ ಇಲ್ಲಿ ಯಾವ ಯಾವ ಆ್ಯಕ್ಟ್ ಕೆಳಗಡೆ ಅವರು ಸಾಬೀತುಪಡಿಸಿದ್ದಾರೆ ಅಂದರೆ ದೂರುದಾರರಾಗಿರ್ಬೋದು ಮತ್ತೆ ವಿಚಾರಣಾಧಿಕಾರಿಗಳಾಗಿರ್ಬೋದು ಸಾಬೀತುಪಡಿಸಿದ್ದಾರೆ ಅದ್ರ ಮೇಲೆ ತೀರ್ಪು ಪ್ರಕಟ ಆಗ್ತದೆ ಅಲ್ಲಿ ಮಿನಿಮಮ್ ಮೂರು ವರ್ಷದಿಂದಲೂ ಕೂಡ ಜೀವಾವಧಿ ಶಿಕ್ಷೆ ಆಗೋಂಥ ಕೂಡ ಅವಕಾಶಗಳಿದೆ ಅದರಲ್ಲಿ ನಾವು ಯಾವುದೇ ರೀತಿ ಹೇಳಿಕೆ ಆಗೋದಿಲ್ಲ ಹಾಗಾಗಿ ಇದನ್ನು ನ್ಯಾಯಾಲಯ ಕೊಡುವಂಥ ಒಂದು ತೀರ್ಪಿಗೆ ನಾವು ಕಾಯಬೇಕಾಗ್ತದೆ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ನ್ಯಾಯಾಲಯ ಮಾತ್ರ ತಿಳ್ಕೊಟ್ಟೋದು ಇದರ ನಂತರ ತಾಂತ್ರಿಕವಾಗಿ ಪ್ರಜ್ವಲ್ ರೇವಣ್ಣನವರ ವಕೀಲರುಗಳು ಎಲ್ಲೆಲ್ಲಿ ಎಡವಿದ್ದಾರೆ ಮತ್ತು ಇವರು ಕೊಟ್ಟಂಥ ಕೆಲವು ಸಾಕ್ಷ್ಯಗಳನ್ನು ಎಲ್ಲಿ ಸರಿಯಾದ ಸಮರ್ಪಕವಾಗಿ ತೊಗೊಂಡಿಲ್ಲ ಹಾಗಾಗಿ ಕೆಲವೆಲ್ಲ ವಿಚಾರಗಳನ್ನ ಇವರು ಕೂಡ ಮತ್ತೆ ಚಾಲನೆ ಮಾಡಕ್ಕೆ ಹೈಕೋರ್ಟ್ ಅವಕಾಶ ಇದೆ ಇಲ್ಲಿ ತದನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಅಲ್ಲಿ ಸೊ ಇದು ಬಹಳ ವಿಶೇಷವಾದ ಪ್ರಕರಣ ಆಗಿರೋದ್ರಿಂದ ಹೈಕೋರ್ಟ್ ಕೂಡ ಅತಿ ಶೀಘ್ರದಲ್ಲಿ ವಿಚಾರಣೆಗಳನ್ನ ಮುಕ್ತಾಯಗೊಳಿಸ್ತಾರೆ ನಂಬಿಕೆ ಇದೆ ಅಲ್ಲಿ ಸ್ಪಷ್ಟವಾದ ಉತ್ತರ ಸಿಕ್ಕಿದೆ ಅಲ್ಲಿ ಎಲ್ಲರೂ ಬೇಕು ಕಾನೂನು ಯಾರು ದೊಡ್ಡವರಲ್ಲ ಅಲ್ಲಿ ಕಾನೂನಿಗೆ ತಲೆ ಬಾಗ್ಲೇ ಹಾಗಾಗಿ ಕಾನೂನನ್ನ ಗೌರವಿಸ್ಬೇಕು ಅನ್ನೋದು ಅವ್ರ ಕುಟುಂಬಕ್ಕೆ ಇವಾಗ ಅರಿವಾಗಿದೆ ಈಗ ಖಂಡಿತ ಎಲ್ಲಿ ಒಂದ್ ಕಡೆ ಹಿನ್ನೆಡೆ ಆಯ್ತು ಅಂತಂದ್ರೆ ವಕೀಲರುಗಳ ಬಗ್ಗೆ ಅನುಮಾನ ಪಡ್ದು ಮತ್ತೆ ನ್ಯಾಯಾಲಯದ ಬಗ್ಗೆ ಅನುಮಾನ ಪಡುವಂಥದ್ದು ಕಳವಳ ಪಡುವಂಥದ್ದು ಇಂಥ ಪ್ರಕ್ರಿಯೆಗಳು ಅವರಲ್ಲಿ ಪ್ರಾರಂಭ ಆಯಿತು ಅದು ಮಾಡಬಾರ್ದಾಗಿತ್ತು ಅವರು ನ್ಯಾಯಾಲಯ ಮೇಲೆ ನಂಬಿಕೆ ಹೇಳ್ಬೇಕು ತೀರ್ಪು ಏನು ಕೆಲಸ ಮಾಡ್ಬೇಕನ್ನೋದನ್ನ ಇವ್ರಿಗೆ ಗೊತ್ತಿರೋ ವಿಚಾರಗಳನ್ನ ವಕೀಲರಿಗೆ ಹೇಳ್ಬೇಕಲ್ಲ ಅದು ಎಲ್ಲ ಒಂದು ಕಡೆ ಕಮ್ಯುನಿಕೇಶನ್ ಮಾಡೋದ್ರಲ್ಲಿ ಸ್ವಲ್ಪ ಎಡವಿದ್ದಾರೆ ಅಂತ ನನ್ನ ಅಭಿಪ್ರಾಯ ಪ್ರತ್ಯೇಕವಾಗಿ ಇನ್ನು ಬೇರೆ ಪ್ರಕರಣಗಳಲ್ಲಿ ಹೇಗಿದೆ ಅನ್ನೋದು ಎಲ್ಲರಿಗೂ ಉತ್ತರ ವಿಚಾರ ಉಂಟು ಬಟ್ ಆದರೆ ಇದು ಈ ಪ್ರಕರಣ ಬಹಳ ವಿಶೇಷವಾಗಿತ್ತು ಒಬ್ಬ ಮುಗ್ದ ಹೆಣ್ಣು ಮಗಳು ಮತ್ತೆ ಮನೆ ಕೆಲಸದ ಆಕೆ ಯಾವುದೇ ಅಧಿಕಾರ ಹಣ ಇಲ್ಲ ಮತ್ತೆ ಕುಟುಂಬದ ಬ್ಯಾಕ್ ಗ್ರೌಂಡ್ ಇಲ್ಲ ಒಂದು ಕಡು ಬಡ ಕುಟುಂಬದ ಹೆಣ್ಮಗಳಾಗಿರೋದ್ರಿಂದ ಇದರಲ್ಲಿ ನಿಜವಾಗಿ ಅವಳಿಗೆ ಅವಳ ಮೇಲೆ ಆತ ಅತ್ಯಾಚಾರ ಆಗಿದೆ ಅವಳಿಗೆ ಎನ್ಯೇ ಆಗಿದೆ ನ್ಯಾಯ ಸಿಗ್ಬೇಕಂತ ನಾವು ಕೂಡ ದೇವರಿಗೆ ಕೈಕೊಳ್ತೀವಿ ಹಾಗಾಗಿ ನಿಜವಾಸ ಸಂತ್ರಸ್ತೆಯಾಗಿರೋದ್ರಿಂದ ಇದು ನ್ಯಾಯ ಸಿಕ್ಕಿದೆ ಅಂತ ನಮ್ಮ ಅಭಿಪ್ರಾಯ ಇದೆ ಮೊದಲನೆಯದಾಗಿ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಧನ್ಯವಾದವನ್ನು ತಿಳಿಸೋಕೆ ನಾನು ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಗಳು ಮತ್ತು ನ್ಯಾಯಾಂಗದ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದಕ್ಕೆ ಈ ತೀರ್ಪು ಪ್ರಕಟವಾಗಿರೋದು ಒಂದು ನಮ್ಮ ನಿದರ್ಶನ ಆಗ್ತದೆ ಕಾರಣ ಏನಂದರೆ ಕೇವಲ ಆರು ತಿಂಗಳಲ್ಲಿ ವಿಚಾರಣೆಯನ್ನು ಮುಕ್ತ ಮಾಡಿ ತೀರ್ಪು ಪ್ರಕಟ ಮಾಡ್ತಾ ಇರುವಂಥದ್ದು ಇದು ನಾವು ಭಾಳ ಅಚ್ಚರಿಯಾದಂಥ ಒಂದು ಸಂಗತಿ ಇದು ಕಾರಣ ಏನು ಅಂತಂದರೆ ನಾವು ಹಲವಾರು ಕೇಸ್ಗಳನ್ನ ನಡೆಸಿದ್ವಿ ನಾವು ಆ ಪ್ರಕರಣಗಳಲ್ಲಿ ಒಬ್ಬ ಅಪರಾಧಿ ಅಂತ ಅಂತೇಳಿ ನಾವು ಅವನ ಮೇಲೆ ದೂರನ್ನು ಕೊಟ್ಟು ಆತನಿಗೆ ಶಿಕ್ಷೆ ಪ್ರಕಟ ಆಗಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ವಿನಂತಿ ಮಾಡಿದ್ರೆ ತೀರ್ಪು ಅವರಿಗೆ ವಿಚಾರಣೆ ಮುಗಿದು ತೀರ್ಪು ಬರೋ ಬರುವ ಸಮಯ ಅಂದರೆ ಒಂದು ಐದರಿಂದ ಹತ್ತು ವರ್ಷ ಕಳೆದಿರ್ತದೆ ಅಷ್ಟೊತ್ತಿಗೆಲ್ಲೇ ಎಲ್ಲ ಸಾಕ್ಷಿಗಳು ನಾಶ ಆಗಿ ಆ ಒಂದು ಇದ್ದಂಥ ಜೋಶ್ ಕೂಡ ಎಲ್ಲರಲ್ಲೂ ಕೂಡ ಕಳೆದೋಗಿರ್ತವೆ ಹಾಗಾಗಿ ಶೇಕಡ ತೊಂಬತ್ತೈದು ಭಾಗ ಪ್ರಕರಣಗಳಲ್ಲಿ ತೀರ್ಪು ಯಾವ ಕಾರಣಕ್ಕೆ ಪ್ರಕಟ ಆಗಲಿಲ್ಲ ಅಂತಂದರೆ ಈ ರೀತಿ ವಿಚಾರಣೆ ಮುಂದೂಡಿದಾಗ ಕಾಲ ವಿಳಂಬ ಆದಾಗ ಯಾವುದೇ ಅಪರಾಧಿಗಳು ಕಾನೂನಿಂದ ಕಾನೂನಿನಿಂದ ತಪ್ಪಿಸ್ಕೊಳ್ಳೋಕೆ ಹಲವಾರು ದಾರಿಗಳು ಸಿಗ್ತವೆ ಅವರಿಗೆ ಹಾಗಾಗಿ ನನ್ನ ಆ ಕಾರಣದಿಂದಲೇ ನನ್ನ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಇವತ್ತು ನಾನು ಧನ್ಯವಾದ ಹೇಳ್ತಾ ಇದ್ದೆ ಕಾರಣ ಅಂತಂದ್ರೆ ಇಲ್ಲಿ ಆರೋಪಿತನಾದಂತ ಪ್ರಜ್ವಲ್ ರೇವಣ್ಣ ಅವರು ವಿಚಾರಣೆ ಪ್ರಾರಂಭವಾದಾಗ ನಿರಂತರವಾಗಿ ಅಷ್ಟು ಸುದೀರ್ಘವಾದಂತ ವಿಚಾರಣೆಯನ್ನ ಘನನ್ಯಾಯ ಎತ್ಕೊಂಡಿರ್ತದೆ ಇನ್ನೋ ಒಂದು ಕಡೆಗಳಿದ್ದು ಅದರಲ್ಲಿ ಅವ್ರು ಸಮರ್ಪಕವಾಗಿ ಸಮರ್ಥವಾಗಿ ವಾದ ಮಂಡಿಸಲರಲ್ಲಿ ವಿಫಲರಾಗಿದೆ ಅಂತ ನನ್ನ ನನ್ನ ಕೂಡ ಒಂದು ಅನುಭವ ಇದೆ ಹಾಗಾಗಿ ಈಗ ನಾವು ನಾಳೆ ಕೊಡುವಂಥ ಒಂದು ಶಿಕ್ಷೆಯ ಪ್ರಮಾಣವನ್ನು ನಂತರ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಟ್ ಒಂದೇನು ಅಂತ ಅಂದರೆ ಯಾವುದೇ ರಾಜಕಾರಣಿಯ ಕುಟುಂಬ ಆಗಿರ್ಬೋದು ಹಣ ಬಲ ಅಧಿಕಾರ ಬಲದಿಂದ ಇದ್ದರೆ ಅದಕ್ಕಿಂತ ಬಲಿ ಇಷ್ಟವಾದದ್ದು ನ್ಯಾಯಾಂಗದ ವ್ಯವಸ್ಥೆ ಅನ್ನೋದನ್ನೇ ಇವತ್ತು ನಮ್ಮ ಕರ್ನಾಟಕ ಘನವೆತ್ತ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ತೀರ್ಪ್ ತೀರ್ಪು ಕೊಡೋದ್ರ ಮುಖಾಂತರ ಒಂದು ಈ ಒಂದು ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ಕೊಟ್ಟಿದೆ ಹಾಗಾಗಿ ಮುಂದೊಂದು ದಿವಸ ಯಾವುದೇ ರಾಜಕಾರಣಿಗಳಾಗಿರ್ಬೋದು ಬಲಿಷ್ಠವಾದ ತನ್ನ ಅಧಿಕಾರ ಹಣಬಲ ಉಪಯೋಗಿಸಿರೋ ಈ ಕಾನೂನಿನ ಮುಂದೆ ಯಾರು ಕೂಡ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅರ್ಥ ಇದೆ ಇದು ರೈಟ್ ನ್ಯೂಸ್